ಸರ್ ಇಲ್ಲಿ ನೋಡಿ, ಹಲೋ ಸರ್ ಇಲ್ಲಿ ನೋಡಿ, ನೋಡಿ ನೋಡಿ.
ಅಲ್ಲ ಸರ್, ನಮ್ದೇನು ತಪ್ಪಿಲ್ಲ ಸರ್, ಸುಮ್ಮನೆ ಯಾಕೆ ಇದು ಮಾಡ್ತೀರಿ?
ತಪ್ಪಿಲ್ಲ ಅಂದ್ರೆ ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ, ಏನಾಗಿದೆ ಹೇಳಿ ಸ್ವಾಮಿ, ಏನಾಯ್ತು ಹೇಳಿ ಸ್ವಾಮಿ.
ಅಲ್ಲ ಸರ್, ಅಲ್ಲಿ ಗಾಡಿ ಬಸ್ಸು ಬಸ್ ಸ್ಟ್ಯಾಂಡ್ ಅಲ್ಲಿ
ನೋಡಿ, ನನ್ನ ಗಾಡಿ ಟಿಕೆಟ್
ಬಸ್ ಸ್ಟ್ಯಾಂಡ್ ಅಲ್ಲಿ ಗಾಡಿ ಹಿಂದಕ್ಕೆ ಹಾಕ್ಬೇಕಾದ್ರೆ ಒಂದು ಎಂಬತ್ತು ಜನ ಬಂದಿದ್ದಾರೆ ಬಸ್ಸಿಗೆ ಹತ್ತೋದಕ್ಕೆ.
ಮಾತಾಡಿ. ಬೆಂಗಳೂರು ಏನು ಇನ್ಸಿಡೆಂಟ್ ಆಯ್ತು ಮಾತಾಡು.
ಸ್ವಲ್ಪ ನಾನು ಏನ್ ಮಾಡೋದು ಕೇಳ್ರ, ರಿವರ್ಸ್ ತೊಗೊಳ್ಬೇಕಾ ತಾನೆ? ರಿವರ್ಸ್ ತೊಗೊಳ್ಬೇಕಲ್ಲ, ಮತ್ತೆ ಏನ್ ಮಾಡೋಣ ಹೇಳಿ?
ಗಾಡಿ ಗಾಡಿ ನಂಬರ್ ಇಟ್ಕೊಳ್ಳೋ ನೀರು.
ರಿವರ್ಸ್ ತೊಗೊಳ್ಬೇಕಲ್ಲ ಸರ್, ಗಾಡಿ ದಾರಿಯಲ್ಲಿ ಬಿಟ್ಟಿದ್ದಾರೆ.
ನಂಬರ್ ಏನಕ್ಕೆ ಚೇಂಜ್ ಆಗಿದೆ ಟಿಕೆಟ್ ಅಲ್ಲಿ?
ನಮಸ್ಕಾರ ಬಂಧುಗಳೇ, ಗಾಡಿ ನಂಬರ್ ನೋಡಿ ಇದು. ಹಾ, ಗಾಡಿ ನಂಬರ್ ಇದು.
ಇರೋ, ಇರೋ, ಬಾಯ್.
ಏ ಒಡೆ ಒಡೆ ಒಡೆ
ಇರಲ್ಲ ಅಂಗಡ್ತದೆ ಇಳಿಬೇಕಾದ್ರೆ.
ಕೊಡಪ್ಪ ರಾಜು, ಟಿಕೆಟ್ ಟಿಕೆಟ್ ಕೊಡು. ಟಿಕೆಟ್ ಹಿಡ್ಕೊ, ಲೈವ್ ಹಿಡ್ಕೊ, ಹಿಡ್ಕೊಳಪ್ಪ. ಇದ್ರಾಗೆಲ್ಲ ಐತೆ ಗಾಡಿ ನಂಬರು.
ಅಲ್ಲಿದೆ ಅಣ್ಣ, ಹನ್ನೆರಡು ಡಬಲ್ ಜೀರೋ ಸೆವೆನ್ ನೈನು.
ಗಾಡಿ ನಂಬರ್ ಅದ್ರಾಗಿದ್ದಿದ್ದು ಬರ್ಕೊಂಡಿದ್ಯಾ? ಫೋಟೋ ಹೊಡ್ಕೊಂಡಿದ್ಯಾ?
ಬೋರ್ಡ್ ವಿಡಿಯೋ ಲೈವ್ ಆಗಿದೆ ಅಣ್ಣ.
ಬಂಧುಗಳೇ ನಮಸ್ಕಾರ, ನಾನು ತಿಪ್ಪೇಶ್, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ನನ್ನ ಜೊತೆ ಪ್ರಧಾನ ಕಾರ್ಯದರ್ಶಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ನಾಗರಾಜ್ ಅವರು, ಮತ್ತು ಕಾರ್ಯದರ್ಶಿ ನಮ್ಮ ದಿನೇಶ್ ಅವರು, ಮತ್ತು ಕಾರ್ಯದರ್ಶಿ ಅಶೋಕ್ ಅವರು, ಮತ್ತು ನಮ್ಮ ರಘು ಅವರು. ಬಂಧುಗಳೇ, ವಿಷಯ ಏನಪ್ಪ ಅಂದರೆ, ನಿಮಗೆ ಲೈವಲ್ಲಿ ಅಲ್ಲೇ ತೋರಿಸಿದ್ದೀನಿ ನಾನು ಬಸ್ ಬಸ್ಸ ಆ ಬಸ್ಸು ಅದರಲ್ಲಿರೋ ನಂಬರ್ ಬೇರೆ ನೋಡಿ, ಈ ಟಿಕೆಟ್ ಈ ಟಿಕೆಟ್ನಲ್ಲಿರುವ ಬಸ್ ನಂಬರ್ ಬೇರೆ. ನಾಳೆ ಏನಾದರೂ ಬಸ್ಸು ಹೆಚ್ಚು ಕಮ್ಮಿ ಆಗಿ ಅಪಘಾತವಾದರೆ ಇವ್ರು ಯಾವ ಯಾವ ರೀತಿ ಕ್ಲೈಮ್ ಮಾಡ್ತಾರೆ ಇನ್ಶೂರೆನ್ಸ್ಗಳ ಅನ್ನೋದೇ ಪ್ರಶ್ನೆ. ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಬಸ್ಸಲ್ಲಿ ಟಿಕೆಟಲ್ಲಿ ಬೇರೆ ನಂಬರ್ ಇದ್ದಾಗ, ಬಸ್ಸಲ್ಲಿ ಬೇರೆ ನಂಬರ್ ಇದ್ದಾಗ ಜನಗಳು ಪ್ರಶ್ನೆ ಮಾಡಬೇಕು. ಇದು ಇದು ಅಕ್ರಮವಾಗಿ ಓಡಿಸೋಂಥ ಟಿಕೆಟ್ಗಳು ಇವರಿಗೆ ಸಂಬಂಧ, ಇವರಿಗೆ ಇವು ಅಕ್ರಮವಾಗಿ ಆ ಬಸ್ಸಿಂದ ಈ ಬಸ್ಸಿಗೆ, ಈ ಬಸ್ಸಿಂದ ಆ ಬಸ್ಸಿಗೆ ಹಾಕೊಂಡು ಗಾಡಿ ನಂಬರ್ ಇದೇ ಒಂದು ಬೇರೆ ಇದೆ, ಗಾಡಿ ನಂಬರೇ ಬೇರೆ ಇದೆ. ಆದ್ದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತದೆ. ನಾಳೆ ದಿನ ಏನಾದರೂ ಬಸ್ಸು ಹೆಚ್ಚು ಕಮ್ಮಿ ಆದಾಗ ಅವ್ರ ಟಿಕೆಟಿಗೆ ಗೊಂದಲ ಆಗುತ್ತೆ. ಸರ್ಕಾರ ಇದನ್ನು ಗಮನಹರಿಸ್ಬೇಕು. ಮತ್ತು ಯಾವುದೇ ಯಾವುದೇ ರೀತಿ ಸರ್ಕಾರ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ಫ್ರೀ ಎಸ್ ಫ್ರೀ ಕೊಡೋ ಅಂಥ ಯೋಜನೆಯಲ್ಲಿ ಈ ಥರ ಎಲ್ಲ ಟಿಕೆಟ್ಗಳೆಲ್ಲ ಯಾಮಾರಿಸ್ಕೊಂಡು
ಲೂಟಿ ಹೊಡಿತವ್ರೆ.
ಹಾಂ ಈ ಥರ ಅನ್ಯಾಯ ಮಾಡಬಾರ್ದು. ಯಾವ ಬಸ್ಸು ಯಾವ ಬಸ್ಸಲ್ಲಿ ಜನ ಹೋಗ್ತಾರೋ ಅದೇ ಬಸ್ಸಿನ ಟಿಕೆಟ್ ಇರಬೇಕು ಅದರೊಳಗಡೆ. ಈ ಟಿಕೆಟ್ ಬೇರೆ ಬಸ್ ಬೇರೆ ಬಸ್ಸಿಂದ ಇದು. ಇದು ನೋಡಿ,
ಅಲ್ಲಪ್ಪ, ಏನಾರ ಲಗೇಜ್ ಮಿಸ್ ಆದರೆ ನಾವು ಯಾವ ಟಿಕೆಟ್ ತಗೊಂಡು ಹೋಗ್ಬೇಕು ಅವ್ರಿಗೆ?
K A sixteen F double zero seven nine ಇದು ಟಿಕೆಟ್ ನಂಬರು.
ಅಲ್ಲ, ಇವಾಗ ಏನಾರ ಲಗೇಜ್ ಮಿಸ್ ಆದರೆ
ಅದು ಬಸ್ ನಂಬರ್ ಬೇರೆ, ಬಸ್ ನಂಬರ್ ಬೇರೆ.
ಏನಾರ ಲಗೇಜು.
ಆಮೇಲೆ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತದೆ. ನೀವು ಉಚಿತ ಯೋಜನೆ ಕೊಡ್ತೀವಿ ಅಂತ ಏನು ಹೇಳಿದ್ದೀರಾ, ನೀವು ಬಸ್ಗಳನ್ನ ಕಮ್ಮಿ ಮಾಡಿ ನೀವು ಇಲ್ಲಿ ಜನರಿಗೆಲ್ಲ ತೊಂದರೆ ಕೊಡ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಈ ಬಸ್ಗಳನ್ನ ಕಮ್ಮಿ ಮಾಡೋ ಅಂತ ಕೆಲಸ ಮಾಡಬೇಡ್ರಿ. ನೀವು ಕೊಡ್ತಾ ಇರೋ ಯೋಜನೆ ಸಾರ್ವಜನಿಕರಿಗೆ ಮೋಸ ಮಾಡ್ತಾ ಇದ್ದೀರಾ. ಬಸ್ಗಳನ್ನ ಹತ್ತು ಬಿಡ ಬಸ್ಸಲ್ಲಿ ಹತ್ತು ಹೋಗೋ ಬಸ್ ಹತ್ತು ಹೋಗೋ ಜಾಗದಲ್ಲಿ ಬಸ್ಸಲ್ಲಿ ಐದು ಬಸ್ ಹೋಗ್ತಾ ಐತೆ. ಇವತ್ತು ಜನಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಐತೆ. ಐವತ್ತು ಮೂವತ್ತೆರಡು ಸೀಟ್ ಕುತ್ಕೊಳ್ಳೋ ಜಾಗದಲ್ಲಿ ಇವತ್ತು ನೂರು ನೂರೈವತ್ತು ಸೀಟು ಕುತ್ಕೊಳ್ಳೋ ಹಂಗೆ ಪರಿಸ್ಥಿತಿ ಮಾಡಿಟ್ಟಿದ್ದೀರಾ.
ಆ ticket number bus number explain ಮಾಡ್ಬಿಟ್ಟು ಇನ್ನೊಂದ್ಸರಿ.
ದಯವಿಟ್ಟು ನೋಡಿ, bus number K zero six F one two seven zero. ಟಿಕೆಟಲ್ಲಿ ಇರೋದು ನೋಡಿ, ಟಿಕೆಟಲ್ಲಿ ಇರೋದು K A K A sixteen F double zero seven nine. ಈ ಥರ ಯಾವ ಥರ ಮೋಸ ಅಂತ ನೀವೇ ತಿಳ್ಕೊಬೇಕು ಜನಗಳು, ಸಾರ್ವಜನಿಕರು. ಇದೆಲ್ಲಿಂದ ಬಂದಿದ್ದಪ್ಪ ಬಸ್ಸು?
ಪಾವಗಡ.
ಪಾವಗಡ
ಇದು ಶಿರಾ ಡಿಪೋ ಗಾಡಿ. ನಾನೇನು ಮಾಡಿದೆ, ಶಿರಾಗೆ ನಾನು ಬಂದಾಗ ನಾನು ಇದು ಲಾಸ್ಟ್ ಗಾಡಿ, ಇದು ಕೊನೆ ಗಾಡಿ ಇದು.
ತುಮಕೂರು ಡಿಪೋ ಇದು six ಇದೆ.
ಇಲ್ಲ, Sira depot
Six Tumakuru depot depot
depot change, Sira depot ಅಲ್ಲೇ ಇದೆ ನೋಡಿ ಶಿರಾ ಅಂತ.
ನೀವು ಕೇಳಲಿಲ್ವಾ ಬಸ್ಸಲ್ಲಿ ಬರುವಾಗ?
ಇದಕ್ಕೆ ನಮ್ಮ ಸಂಘಟನಾ ಕಾರ್ಯದರ್ಶಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ರಾಜ ರಾಜ ರಾಜು ಅವರು, ಮುತ್ತುರಾಜರವರು ಆ ಬಸ್ನಲ್ಲಿ ಪ್ರಯಾಣ ಮಾಡಿಕೊಂಡು ಬಂದಿದ್ದಾರೆ. ದಯವಿಟ್ಟು ಆ ಕಂಡಕ್ಟ್ರು ವರ್ತನೆ ಹೆಂಗಿತ್ತಪ್ಪ, ಕರೆಕ್ಟ್ ಆಯ್ತಾ? ನಮ್ಮ ರಾಜು ಅವರೇ ಹೇಳ್ತಾರೆ.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಮುದ್ದರಾಜು ಟಿ ಎಸ್, ಟಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿ. ಇಂದು ನಾನು ಆರು ಗಂಟೆ ಸುಮಾರಿಗೆ ಆರು ಗಂಟೆ ಸುಮಾರಿ ನಾನು ಏನಿದೆ ಇದು ಈಗ ಫೇಕ್ ಆಗಿರ್ತಕ್ಕಂಥ ಟಿಕೆಟ್ ಏನಿದೆ, ಬಸ್ ರಿಯಲ್ ಬಸ್ ನಂಬರ್ ಏನಿದೆ K A zero six F one two seven zero bus ಏನಿದೆ, ಆ ಬಸ್ಸಿನ ನಕಲಿ ಟಿಕೆಟ್ ಇದು. ಈ ಟಿಕೆಟ್ನ ಈ ಈ ಗಾಡಿನ ಹತ್ಕೊಂತೀನಿ. ಟಿಕೆಟ್ ಏನು ಕೊಟ್ಟಿರ್ತಾರೆ K A one six F double zero seven nine. ಈ ಗಾಡಿಗೆ ನಾನು ಹತ್ಕೊಂಡಾಗ ನಾನು ಏನು ಮಾಡ್ತೀನಿ, ಫಸ್ಟ್ ಹತ್ಕೊಳ್ಳೋ ಮೂಮೆಂಟ್ಗೆ ಬಸ್ ಬರುತ್ತೆ. ಬಸ್ ಬಂದಾಗ ನಾನು ಏನು ಮಾಡ್ತೀನಿ, ಸರ್ ಈ ಬಸ್ ಬೆಂಗಳೂರಿಗೆ ಹೋಗುತ್ತಾ ಅಂತ ನಾನು ಕೇಳ್ತೀನಿ ಕಂಡಕ್ಟರ್ನ. ಕಂಡಕ್ಟರ್ ಕೇಳಿದಾಗ ಇದು ಬೆಂಗಳೂರಿಗೆ ಹೋಗಲ್ಲ, ರೂಟ್ ಹೋಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ನನ್ನ ಹತ್ರ ಸುಳ್ಳು ಸುಳ್ಳು ಹೇಳ್ತಾರೆ. ತದನಂತರ ನಾನೇನು ಮಾಡ್ತೀನಿ, ಡ್ರೈವರ್ ಹತ್ರ ಹೋಗ್ತೀನಿ. ಡ್ರೈವರ್ ಹತ್ರ ಹೋದಾಗ ಸರ್ ಇದು ಬೆಂಗಳೂರು ಗಾಡಿನ ಅಂತ ಕೇಳಿದಾಗ ಹೌದು ಬೆಂಗಳೂರು ಗಾಡಿ ಅಂತ ಹೇಳ್ತಾರೆ. ಇದು ಕೊನೆ ಗಾಡಿ, ಇದು ಆರು ಮುಕ್ಕಾಲು ಗಾಡಿ ಬಿಡುತ್ತೆ ಪಾವಗಡ ಅಂತ ಹೇಳಿದಾಗ ನಾನು ವಿತಿನ್ ಸೆಕೆಂಡಲ್ಲಿ ನಾನು ಅಲ್ಲಿಂದ ಹೋಗಿ ನಾನು ಹತ್ಕೊಳ್ತೀನಿ. ಆಗ ಇದು ನೋಡಿ ಎಷ್ಟು ಬೇಜವಾಬ್ದಾರಿ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಇಲ್ಲಿನ ಕಂಡಕ್ಟ್ರು ಅಂದ್ರೆ. ಆಮೇಲೆ ಅದರಲ್ಲೂ ಸಹ ಈ ಟಿಕೆಟ್ ಬೇರೆ ಈ ತರ ಇದೆ, ನಕಲಿ ಟಿಕೆಟ್ ಇದು.
ಇದರಲ್ಲಿ ಒಂದು ಬ್ಯಾಗೇ ಕಳುವಾಯ್ತು, ಇಲ್ಲ ಒಂದು ಮಗುನೇ ಕಳೆದು ಹೋಯ್ತು, ಇಲ್ಲ ಒಂದು ಊಟಕ್ಕೆ ಎಲ್ಲಾದ್ರೂ ಗಾಡಿ ನಿಲ್ಸಿರ್ತಾರೆ. ಆ ಟೈಮಲ್ಲಿ ಏನು ಗೊತ್ತಾ, ಟಿಕೆಟ್ ನಂಬರ್ ಇದು ಈ ಥರ ಇರುತ್ತೆ. ಈ ಬಸ್ಸನ್ನ ನಾವು ಹುಡುಕೊಂಡು ಹೋಗ್ತಾ ಇರ್ತೀವಿ, ಆವಾಗ ಈ ಬಸ್ ಮಿಸ್ ಆಗಿರುತ್ತೆ. ಆವಾಗ ನಾವು ಯಾರನ್ನ ಕೇಳೋದು? ಇಷ್ಟು ಬೇಜವಾಬ್ದಾರಿ ನಾವು. ಅಲ್ಲಿನ ಡಿಪೋ ಮ್ಯಾನೇಜರ್ ಏನಿದ್ದಾರೆ, ಡಿಪೋ ಮ್ಯಾನೇಜರ್ಗೆ ನಾನು ಕರೆ ಮಾಡಿ ಕೇಳ್ತೇನೆ, ಏನಕ್ಕೆ ಸರ್ ಈ ಥರ ಈ ಥರ ಹಿಂಗಿದೆ, ಏನಕ್ಕಿದು ಅಂತ ಕೇಳಿದಾಗ ಅವ್ರೇನು ಹೇಳ್ತಾರೆ, ಸರ್ ಇದು ಅಲ್ಲಿನ ಕಂಡಕ್ಟರ್ ಏನಿರ್ತಾರೆ, ಕಂಡಕ್ಟರ್ ಇದನ್ನ ಚೇಂಜ್ ಮಾಡ್ಕೊಂಡು ಬರ್ಬೇಕಾಗಿತ್ತು ಅಂತ ಅವ್ರು ಹೇಳ್ತಾರೆ. ಬಟ್ ನಾವು ಕಂಡಕ್ಟರ್ ನಾನು ಪ್ರಶ್ನೆ ಮಾಡ್ತೀನಿ, ಸರ್ ಹಾಗಿದ್ರೆ ನೀವು ತಿಂಗಳಿಗೋಸ್ಕರ ಸಂಬಳ ಬರೋದಕ್ಕೋಸ್ಕರ ನೀವು ನೀವೇ ಫಸ್ಟ್ ಚೇಂಜ್ ಮಾಡಿಸ್ಬೇಕಾಯ್ತು, ನಿಮ್ಮ ಜವಾಬ್ದಾರಿ ಇದೆ, ನೀವು ಚೇಂಜ್ ಮಾಡಿಸ್ತಾರೆ ಯಾವ ಥರ ನೀವು ರೂಟಿಗೆ ಬಿಟ್ರಿ ಅನ್ನೋದು ಸಮೇತ ನಾನು ಸಹ ಪ್ರಶ್ನೆ ಮಾಡ್ತೀನಿ. ಆಮೇಲೆ ಇವ್ರಿಗೂ ಸಮೇತ ಪ್ರಶ್ನೆ ಮಾಡುವಂಥ ಕೆಲಸಗಳನ್ನ ನಾನು ಮಾಡಿದ್ದೀನಿ. ಆಗ ನಾನು ನಮ್ಮ ದಾಸರಳ್ಳಿ ವಿಧಾನಸಭಾ ಸೈನಿಕರಿಂದ ಪ್ರತಿಯೊಬ್ಬರಿಗೂ ಸಹ ನಾನು ಕರೆ ಮಾಡಿ ಹೇಳ್ತೀನಿ, ಈ ಥರ ಹಿಂಗೆ ಗಾಡಿ ಬರ್ತಾ ಇದೆ, ಈ ಥರ ನಾವು ಪ್ರಶ್ನೆ ಮಾಡಬೇಕು ಅಂತ ಬಂದಾಗ ಇಷ್ಟು ಜನ ನಮ್ಮ ಸೈನಿಕರೆಲ್ಲ ಬಂದು ಇವತ್ತು ನನಗೆ ಸಹಕರಿಸಿದ್ದಾರೆ. ಎಲ್ರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಎಂಟನೇ ಮೈಲಿ ಸಿಗ್ನಲ್ ಅಲ್ಲಿ K S R T C ಬಸ್ಗಳು ಕರೆಕ್ಟಾಗಿ ನಿಲ್ಸಲ್ಲ, ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳು ನಿಲ್ಸಲ್ಲ. ದಯವಿಟ್ಟು ಸರ್ಕಾರ ಇದಕ್ಕೆ ಗಮನ ಹರಿಸ್ಬೇಕು. ಇಲ್ಲ ಅಂದ್ರೆ ನಾವು ಅಲ್ಲಿ ಬಸ್ ಮುಂದೆ ಧರಣಿ ಕೂತ್ಕೋಬೇಕಾಗ್ತದೆ. ಪ್ರಯಾಣಿಕರಿಗೆ ತುಂಬಾ ತೊಂದರೆ ಕೊಡ್ತಾವ್ರೆ ಕಂಡಕ್ಟರ್ಗಳು. ಇಲ್ಲಿ ಎಂಟನೇ ಮೈಲಿಲಿ ಬಸ್ ನಿಲ್ಲ ಜಾಗದಲ್ಲಿ ನಿಲ್ಸಲ್ಲ, ತಗೊಂಡೋಗಿ ಎಲ್ಲೋ ದೂರದಲ್ಲಿ ನಿಲ್ಲಿಸ್ತಾರೆ, ಮತ್ತೆ ಇಲ್ಲಾಂದ್ರೆ ಒಳಗಡೆ ಹೊಡ್ಕೊಂಡ್ ಬರ್ತಾರೆ. ಬಸ್ಗಳ ಅವ್ರು ಹೋಗೋಂಥ ರೂಟ್ಗಳನ್ನ ಬಸ್ಗಳೇ ನಿಲ್ಸೋಲ್ಲ ಎಂಟನೇ ಮೈಲಿಗೆ. ದಯವಿಟ್ಟು ಇದನ್ನ ಸರ್ಕಾರ ಇದನ್ನ ಗಮನ ಹರಿಸ್ಬೇಕು.